ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜಮಿನಿ ಅಂತ ಒಂದು ಆ್ಯಪ್ ಬಂದಿದೆ. ಆ ಆ್ಯಪ್ನಲ್ಲಿ ವೋಟರ್ I ಡಿಯನ್ನು Ravindra Joshi ಹೆಸರಿನ ವೋಟರ್ I ಡಿನಲ್ಲಿ NarendraModi ಅವರ ಫೋಟೋ ಕೂಡ ನೀವು ಅಂಟಿಸಬಹುದು, ಅದರ ಪ್ರಿಂಟೌಟ್ ತೆಗೆದುಕೊಳ್ಳಬಹುದು. ವೋಟರ್ I D ರೀತಿಯಲ್ಲಿ ಹೂಬೆ ಹೂಬ್ ಕಾಪಿಯನ್ನು ಮಾಡಿ ಜನರಿಗೆ ಪ್ರದರ್ಶನವನ್ನು ಮಾಡಬಹುದು. ಯಾರ ಹೆಸರಿನಲ್ಲಿ ಯಾವ ಫೋಟೋವನ್ನು ಬೇಕಾದರೂ ಹಾಕ್ಬೋದು, ಯಾವ ಡಾಟಾವನ್ನು ಬೇಕಾದರೂ ಬದಲಾವಣೆ ಮಾಡಬಹುದು ಮತ್ತು ಅದು ಒರಿಜಿನಲ್ ಹೌದು ಅಲ್ವೋ ಅನ್ನುವಷ್ಟು ಗೊಂದಲ ಉಂಟು ಮಾಡುವ ರೀತಿಯಲ್ಲಿ ಚಿತ್ರಿಸುವಂಥ ಅವಕಾಶ ಇವತ್ತಿನ ತಂತ್ರಜ್ಞಾನದಲ್ಲಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ? ಯಾಕೆಂದರೆ ನಿನ್ನೆ ಇಲ್ಲ ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು ರಾಹುಲ್ ಗಾಂಧಿಯವರು. ನನಗೆ ಪದೇ ಪದೇ ನನ್ನ ಸಾಮಾಜಿಕ ಪರಿವಾರದ ಬಂಧುಗಳು ಒಂದು ಮಾತನ್ನು ಹೇಳ್ತಾರೆ, ದಯವಿಟ್ಟು ರಾಹುಲ್ ಗಾಂಧಿ ಬಗ್ಗೆ ಮಾತಾಡಬೇಡ್ರಿ, ಮಾತಾಡೋದ್ರಿಂದ ಅನಗತ್ಯವಾಗಿ ನಿಮ್ಮ ಸಮಯ ವ್ಯರ್ಥ ಆಗುತ್ತೆ, ನಮ್ಮದು ವ್ಯರ್ಥ ಮಾಡ್ತೀರಿ, ನೀವು ವಿಡಿಯೋ ಮಾಡಿದಿರಿ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ನೋಡಬೇಕು, ಇದರಿಂದ ಸಮಯ ವ್ಯರ್ಥ ಆಗ್ತಾ ಇದೆ ಅಂತ ಭಾಳಷ್ಟು ಜನ ಕಮೆಂಟ್ ಮಾಡ್ತಾರೆ. ಆದರೆ ಒಂದು ವಿಷಯವನ್ನು ಮರಿಬೇಡಿ, ಈ ವ್ಯಕ್ತಿ ಹೇಗಾದರೂ ಮಾಡಿ ನೇಪಾಳದಲ್ಲಿ ಯಾವ ರೀತಿ ಜನ್ಜಿಯವರು ಇನ್ನಿಲ್ಲದ ಹಾಗೆ ಕ್ಷೋಭೆಯನ್ನು ಉಂಟು ಮಾಡಿದರು ಇಡೀ ರಾಷ್ಟ್ರದಲ್ಲಿ, ಆ ರೀತಿಯಾದಂಥ ಅರಾಜಕತೆಯ ಸೃಷ್ಟಿಗೆ ಒಂದಿಲ್ಲೊಂದು ಪ್ರತಿ ದಿವಸ ಟೂಲ್ ಕಿಟ್ಟನ್ನು ಹುಡುಕ್ತಾ ಇರ್ತಾರೆ. ಈ ಸಲ ಅದಕ್ಕೆ ಆಪರೇಷನ್ ಹೆಚ್ ಅಂತ ಹೆಸರು ಕೊಡ್ತಾರೆ, ಅಂದರೆ ಹೈಡ್ರೋಜನ್ ಬಾಂಬ್ ಅಂತ ಹೆಸರು ಕೊಡ್ತಾರೆ. ಎಷ್ಟು ಅಚ್ಚುಕಟ್ಟಾಗಿ ಪತ್ರಿಕಾಗೋಷ್ಠಿಯನ್ನು ನಿರ್ವಹಿಸ್ತಾರೆ ಇವರು ಅಂದರೆ, ಒಂದು ಕೈ ಜೇಬಿನಲ್ಲಿರುತ್ತೆ, ಖಾಕಿ ಬಣ್ಣದ ಪ್ಯಾಂಟ್ ಹಾಕಿರ್ತಾರೆ, ವೈಟ್ ಶರ್ಟ್ ಹಾಕಿರ್ತಾರೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆ್ಯಂಕರ್ ಥರ ಓಡಾಡ್ತಾ ಇರ್ತಾರೆ. ಕಾರ್ಯಕ್ರಮ ನಿರ್ವಹಣೆ ಮಾಡಲಿಕ್ಕೆ ಯೋಗ್ಯವಾದಂಥ ಛದ್ಮವೇಷವನ್ನು ಧರಿಸಿರ್ತಾರೆ ಮತ್ತು ನೀವು ನಂಬಿ ಬಿಡಬೇಕು ಆ ರೀತಿಯಾದಂಥ ಡಾಟಾವನ್ನು ಅವರು ಪಿ ಪಿ ಟಿ ಮಾಡಿ ಅಲ್ಲಿ ಕೂತಿರುವಂಥ ಪತ್ರಕರ್ತರ ಎದುರುಗಡೆ ಪ್ರದರ್ಶನವನ್ನು ಮಾಡ್ತಾರೆ. ನೋಡಿದ ತಕ್ಷಣ ನಿಮ್ಗೆ ಅನ್ಸತ್ತೆ, ಹೌದು ಇಷ್ಟೊಂದೆಲ್ಲ ಇದರಲ್ಲಿ ಲೋಪಗಳಿದಾವ ವೋಟರ್ I ಡಿನಲ್ಲಿ, ಇಷ್ಟೊಂದೆಲ್ಲ ರಂಪ ರಾಮಾಯಣ ಇದೆಯಾ ಇದಕ್ಕೆ ಅಂತ ಯಾರಿಗಾದರೂ ಅನ್ಸತ್ತೆ. ಆದರೆ ಐದು ನಿಮಿಷ ಶಾಂತವಾಗಿ ಕುಳಿತು ಈತ ಹೇಳಿದ್ದೇನು ಅಂತ ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿದಾಗ ಈತ ಠಕ್ಕನ, ಮೂರ್ಖನ, ದೇಶವನ್ನು ಹಾಳು ಮಾಡಲಿಕ್ಕೆ ಬಂದಂಥ ದೇಶದ್ರೋಹಿಯ, ಈ ಎಲ್ಲ ಪ್ರಶ್ನೆಗಳು ನಿಮ್ಮಲ್ಲಿ ತಾಂಡವವಾಡಲಿಕ್ಕೆ ಶುರು ಮಾಡ್ತವೆ. ಒಬ್ಬ ಪತ್ರಕರ್ತ ಪ್ರಶ್ನೆಯನ್ನು ಕೇಳಿದರು ರಾಹುಲ್ ಗಾಂಧಿಗೆ. ಏನಂತ ಪ್ರಶ್ನೆ ಕೇಳಿದರು? ಪ್ರಶ್ನೆ ಕೇಳ್ತಾರೆ, ಹೌದು ನಿಮ್ಮ ಹತ್ರ ಇಷ್ಟೆಲ್ಲ ಸಾಕ್ಷ್ಯಾಧಾರ ಇದಾವಲ್ಲ, ಇದನ್ನು ಸುಪ್ರೀಂ ಕೋರ್ಟ್ಗೆ ಯಾಕೆ ಕೊಡಬಾರದು ನೀವು ಕೋರ್ಟ್ಗೆ? ಇಡೀ ಹರಿಯಾಣದ ಚುನಾವಣೆ ಸಂಪೂರ್ಣವಾಗಿ ಈ ರೀತಿಯದಾದಂಥ ಸುಮಾರು ಇಪ್ಪತ್ತೈದು ಲಕ್ಷ ಮತಗಳ ವಂಚನೆ ಆಗಿದೆ ಅಂತ ನೀವು ಹೇಳ್ತೀರಿ, ವೋಟ್ ಚೋರಿ ಆಗಿದೆ ಅಂತ ಹೇಳ್ತೀರಿ, ಸಾಕ್ಷ್ಯಾಧಾರ ತೋರಿಸ್ತಾ ಇದ್ದೀರಿ, ವ್ಯಕ್ತಿಗಳನ್ನ ಕರ್ಕೊಂಬಂದು ನಿದರ್ಶನವನ್ನು ಕೊಡ್ತಾ ಇದ್ದೀರಿ, ಕೋರ್ಟಿಗೆ ಕೊಟ್ಬಿಡಿ, ಎಷ್ಟು ಸಾಮಾನ್ಯವಾದಂಥ ಮಾತು ನೋಡಿ, ಕಾಮನ್ ಸೆನ್ಸ್ ಇದು. RahulGandhi ಏನು ಉತ್ತರ ಹೇಳಬಹುದು ಹೇಳಿ? ಆತ ತಕ್ಷಣದಲ್ಲಿ ಅಲ್ಲಿಂದ ಜಾರ್ಕೋತಾರೆ, ನುಣುಚ್ಕೋತಾರೆ, ಹೇಳ್ತಾರೆ ಇದೆಲ್ಲವನ್ನೂ ಕೋರ್ಟ್ ನೋಡ್ತಾ ಇದೆ. ನಾನು ಆಗಸ್ಟ್ ಎಂಟಕ್ಕೆ ಮಾಡಿದಂಥ ಪತ್ರಿಕಾಗೋಷ್ಠಿಯನ್ನು ನೋಡಿದೆ, ಇಪ್ಪತ್ತೆಂಟನೇ ತಾರೀಕು ಮಾಡಿದಂಥ ಪತ್ರಿಕಾಗೋಷ್ಠಿಯನ್ನು ನೋಡಿದೆ, ಸುಪ್ರೀಂ ಕೋರ್ಟ್ ಎಲ್ಲವನ್ನೂ ಗಮನಿಸ್ತಾ ಇದೆ. ಸುಪ್ರೀಂ ಕೋರ್ಟ್ ಗಮನಿಸುವುದರಿಂದ ಪರಿಹಾರ ಆಗುವುದಿಲ್ಲ. ಯಾವಾಗಲೂ ಒಬ್ಬ ಒಂದು ಸಮಸ್ಯೆ ಉದ್ಭವ ಆದಾಗ ಆ ಸಂಸ್ಥೆ ಯಾವುದಿದೆಯೋ ಆ ಸಂಸ್ಥೆಗೆ ಹೋಗಿ ನಿಮ್ಮ ಕಂಪ್ಲೇಂಟನ್ನು ಕೊಡಬೇಕು. ಅಲ್ಲಿ ನಿಮಗೆ ಪರಿಹಾರ ಸಿಗಲಿಲ್ಲ ಅಂದಾಗ ಕೋರ್ಟಿನ ಬಾಗಲನ್ನು ಬಡಿಬೇಕು. ತನ್ನ ಮೂಲಕ ಪರಿಹಾರವನ್ನು ಪಡೆಯಬೇಕೇ ವಿನಃ ನೀವು ಪತ್ರಿಕಾಗೋಷ್ಠಿ ಮಾಡೋದ್ರಿಂದ ಅದಕ್ಕೆ ಪರಿಹಾರ ಸಿಗತ್ತಾ? ಸಿಗತ್ತೆ ಅಂತ ಭಾವಿಸಿದ್ದಾರೆ RahulGandhi. ಅವರ ಉದ್ದೇಶ ಇರುವುದು ಇದಕ್ಕೆ ಪರಿಹಾರ ಹುಡುಕುವುದಲ್ಲ. ಅವರ ಉದ್ದೇಶ ಇರುವುದು ಗೊಂದಲವನ್ನು ಉಂಟು ಮಾಡಲಿಕ್ಕೆ. ಅವರ ಉದ್ದೇಶ ಇರುವುದು ನಾಳೆ ನಡೆಯುವಂಥ ಚುನಾವಣೆ ಏನಿದೆ ಆ ಚುನಾವಣೆಯಲ್ಲಿ ಸೋಲುಂಟಾದಾಗ ತನ್ನಿಂದಾದ ಸೋಲಲ್ಲ, ಅದು ಚುನಾವಣಾ ಆಯೋಗ ಮಾಡಿದಂಥ ಎಡವಟ್ಟಿನಿಂದ ಆದಂಥ ಸೋಲು, ಭಾರತೀಯ ಜನತಾ ಪಾರ್ಟಿಯವರು ಮಾಡಿದಂಥ ಮೋಸದಿಂದ ಆದಂಥ ಸೋಲು, ಇದು ಕುತಂತ್ರದಿಂದ ನಮಗಾದಂಥ ಅಪಜಯ ಅಂತ ಬಿಂಬಿಸುವಂಥ ಪ್ರಯತ್ನವನ್ನು ಈ ಮನುಷ್ಯ ಮಾಡ್ತಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಟಾಪ್ ಮೋಸ್ಟ್ ಲೀಡರ್ ಜೊತೆ ನಾನು ಮಾತಾಡ್ತಾ ಇದ್ದೆ. ನಿಮ್ಮ ವಿಡಿಯೋ ಎಲ್ಲ ನೋಡ್ತೀನಿ ಅಂತೇಳಿ. ಹೌದಾ, ಭಾಳ ಸಂತೋಷ ಆಯ್ತು ನನಗೆ, ಅಂಥ ದೊಡ್ಡ ವ್ಯಕ್ತಿ ನಮ್ಮ ವಿಡಿಯೋ ನೋಡ್ತಾರೆ. ಆದರೆ ಒಂದು ವಿಡಿಯೋ ಮಾತ್ರ ನೋಡೋದಿಲ್ಲ. ಯಾವುದು? RahulGandhi ಅವ್ರ ವಿಡಿಯೋ ನೋಡೋದಿಲ್ಲ ನಾನು. ನನಗೂ ಕೂಡ ಅದರ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಖಂಡಿತವಾಗಿ ಬೇಸರ ಇದೆ. ಆದರೆ ಜನರಲ್ಲಿ ಈ ಪ್ರಜ್ಞೆಯನ್ನು ನಾವು ಉಂಟು ಮಾಡದೆ ಹೋದರೆ, ಜನ ಅದನ್ನೇ ನಂಬಿಕೊಂಡು ಕುಳಿತುಕೊಂಡ್ರೆ ಮುಂದೆ ಆಗಬಹುದಾದ ಎಡವಟ್ಟನ್ನು ಸುಧಾರಿಸಲಿಕ್ಕೆ ನಮ್ಮಿಂದ ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ಪದೇ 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 ನಾವು ಆ ವಿಷಯವನ್ನು, ಈತನ ಠಕ್ಕತನವನ್ನು, ಈತನ ಈ ರೀತಿಯದಾದಂಥ ಮೋಡ ಸಪರಂಡಿಯನ್ನು ಬೇಸರವಾದರೂ ತಲೆನೋವಾದರೂ ಏಕತಾನತೆಯನ್ನು ಮಿಡಿತಾ ಇದ್ದರೂ ಕೂಡ ಹೇಳಲೇಬೇಕಾದ ಅನಿವಾರ್ಯತೆ ಇದೆ. ಈ ಸಲ ಈತ ಗಡಿಯನ್ನು ಮೀರ್ಬಿಟ್ಟ. ಗಡಿಯನ್ನು ಯಾವ ಮಟ್ಟಿಗೆ ಮೀರಿದ್ರು ಅಂದರೆ ಸಮುದ್ರೋಲ್ಲಂಘನ ಮಾಡಿ ಬ್ರಾಜಿಲಿಯನ್ ಮಾಡೆಲನ್ನು ತಂದುಬಿಡ್ತಾರೆ. ಬ ಬ್ರಾಜಿಲಿಯನ್ ಮಾಡೆಲ್ ತಂದು ಆಕೆ ಭಾರತ ದೇಶದ ಹರಿಯಾಣ ಚುನಾವಣೆಯಲ್ಲಿ ಇಪ್ಪತ್ತೆರಡು ಸಲ ವೋಟ್ ಹಾಕಿದ್ದಾರೆ ಅವರು ಫೋಟೋ I D ಇಟ್ಕೊಂಡು ಅಂತ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ಬಿಡ್ತಾರೆ ಸ್ವಾಮಿ. ಏನಂತ ಹೇಳೋಣ ಹೇಳಿ? ಭಾಳ ಸಿಂಪಲ್ ಆದಂಥ ಒಂದು ಪ್ರಶ್ನೆ, ಎರಡು ಪ್ರಶ್ನೆ ನನ್ಗೆ ಕಾಡ್ತದೆ. ಒಂದು, ಒಬ್ಬ ವ್ಯಕ್ತಿ ಏನೇ ಮೋಸ ಮಾಡಿದರೂ ಕೂಡ ಇಪ್ಪತ್ತೆರಡು ಪ್ರದೇಶಗಳಿಗೆ ಹೋಗಿ ಮತದಾನ ಮಾಡಲಿಕ್ಕೆ ಸಾಧ್ಯವಾ ಒಂದು ದಿವಸದಲ್ಲಿ ಅಂತ ಆಲೋಚನೆ ಮಾಡಬೇಕು. ನಂಬರ್ ಒನ್, ವಾಸ್ತವಿಕ ನೆಲೆಗಟ್ಟಿನಲ್ಲಿ ಆಲೋಚನೆ ಮಾಡಿದರೆ ಇಪ್ಪತ್ತೆರಡು ಕಡೆ ಒಬ್ಬ ವ್ಯಕ್ತಿ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ ಈ ರೀತಿ ಹೋಗಿ, ಅಥವಾ ಎರಡೇ ಮತಗಟ್ಟೆಯಲ್ಲಿ ಅಲ್ಲೊಮ್ಮೆ ಇಲ್ಲೊಮ್ಮೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಮಾಡಿದರೂ ಕೂಡ ಮೂರು ನಿಮಿಷಕ್ಕೆ ಒಂದು ಸಲ ಆತ ವೋಟಿಂಗ್ ಮಾಡಬೇಕಾದ ಅನಿವಾರ್ಯತೆ ಬರುತ್ತೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಆಮೇಲೆ ಕೌಂಟರ್ ಕೊಟ್ಟರು ಬಿ ಜೆ ಪಿಯವರು.
ಅದಕ್ಕಿಂತ ಮಜಾ ಏನಂದರೆ, ಯಾವ ವ್ಯಕ್ತಿಯ ಫೋಟೋ ಇಟ್ಟುಕೊಂಡು ಇವರು ಈ ಅಂತ ಹೇಳ್ತಾ ಇದ್ರು, ಆ ಮಹಿಳೆಯ ಕುಟುಂಬದವರು, ಆಕೆಯ ಗಂಡ, ನಾವು ನಿರಂತರವಾಗಿ ವೋಟ್ ಕರೆಕ್ಟಾಗಿ ಹಾಕ್ತೇವೆ, ಎರಡು ಸಾವಿರದ ಹನ್ನೆರಡರಿಂದ ನನ್ನ ಹೆಂಡತಿದು ವೋಟಿಂಗ್ ನಡೀತಾ ಇದೆ ಅಂತ ಆಕೆಯ ಗಂಡ ಸೋನು ಪತ್ರಿಕೆ ಅವರ ಮಾಧ್ಯಮದವರೆದುರಿಗೆ ಹೇಳ್ತಾರೆ. ಆಕೆಯ ಹೆಸರು ಪೂನಮ್ ಅಂತೇಳಿ. ನಾನು ಎರಡು ಸಾವಿರದ ಹನ್ನೆರಡರಿಂದ ವೋಟಿಂಗ್ ಮಾಡ್ತಾ ಇದ್ದೀನಿ, ವೋಟರ್ I ಡಿನಲ್ಲಿ ಫೋಟೋ ವ್ಯತ್ಯಾಸ ಆಗಿರೋದು ನಿಜ, ಈ ಗೊಂದಲ ಆಗೋದು ಸ್ವಾಭಾವಿಕ. ಆದರೆ ನನಗೆ ವೋಟಿಂಗಿಗೆ ಯಾವತ್ತೂ ತೊಂದರೆ ಆಗಿಲ್ಲ, ನಾನು ಒಂದಕ್ಕಿಂತ ಹೆಚ್ಚು ಸಲ ವೋಟ್ ಹಾಕಿಲ್ಲ. ಆಮೇಲೆ RahulGandhi ವೋಟ್ ಹಾಕ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಅನುಮಾನ ಯಾಕೆ ಶುರುವಾಗಿದೆ ಅಂದರೆ, ನಾವು ವೋಟ್ ಹಾಕಿದ ತಕ್ಷಣ ನಮ್ಮ ಬೆರಳಿಗೆ ಶಾಯಿಯನ್ನು ಹಾಕ್ತಾರೆ. ಆ ಶಾಯಿಯನ್ನು ತಕ್ಷಣದಲ್ಲಿ ನೀವು ಒರೆಸ್ಕೊಂಡ್ರೂ ಕೂಡ ಅದು ಹೋಗೋದಿಲ್ಲ. ಒಬ್ಬ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು ಸಲ ವೋಟಿಂಗ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲಿ ಯಾವಾಗಲೂ ಬೂತ್ ಏಜೆಂಟ್ರು ಕಾಯ್ಕೊಂಡು ಕೂತಿರ್ತಾರೆ, ಎಲ್ಲ ಪಕ್ಷದವರು ಹೊರಗಡೆ ಟೇಬಲ್ಲು ಕುರ್ಚಿ ಇಟ್ಕೊಂಡು ಒಂದು ಹಂತದ ಅಂತರದಲ್ಲಿ ಕಾಯ್ಕೊಂಡು ಕೂತಿರ್ತಾರೆ. ಯಾರ್ಯಾರು ವೋಟಿಂಗ್ ಆಗಿದೆ ಮಾರ್ಕ್ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಭಾಳ ದೊಡ್ಡದಾದಂಥ ವ್ಯವಸ್ಥೆ ಭಾರತ ದೇಶದಲ್ಲಿ ಎಲ್ಲ ಪಕ್ಷಗಳು ಕೂಡ ವ್ಯವಸ್ಥೆಯನ್ನು ಚುನಾವಣಾ ಸಂದರ್ಭದಲ್ಲಿ ಮಾಡಿರ್ತವೆ. ಬೇರೆ ಏನು ಮಾಡದೆ ಹೋದರೂ ಕೂಡ ಎಲ್ಲೆಲ್ಲಿ ಬೂತ್ಗಳಿದಾವೋ ಅಲ್ಲಿ ಏಜೆಂಟರ ನೇಮಕಾತಿಯನ್ನು ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷದವರು ಹಾಕದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ತಮ್ಮ ಮತಗಳು ಯಾವುವು ಅನ್ನೋದು ಆ ಪ್ರದೇಶದ ಅಲ್ಲಿಯ ಪ್ರತಿನಿಧಿ ಯಾರಿರ್ತಾನೆ, ಬೂತ್ ಪ್ರತಿನಿಧಿ, ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಆತನ ಮುಖ ಪರಿಚಯ ಇರುತ್ತೆ, ಆತನಿಗೆ ಮನೆಯಲ್ಲಿ ಅಂತ ಗೊತ್ತಿರುತ್ತೆ, ಯಾಕೆ ಬಂದಿಲ್ಲ ಅಂತ ಕೂಡ ಮಾಹಿತಿ ಇರುತ್ತೆ. ಆದ್ದರಿಂದ ಪ್ರತಿ ಪಕ್ಷದವರು ಕೂಡ ಈ ವ್ಯವಸ್ಥೆಯನ್ನು ಯಾವತ್ತೂ ಕೂಡ ಭಂಗ ಮಾಡಲಿಕ್ಕೆ ನೋಡ್ಕೊಳ್ಳೋದಿಲ್ಲ, ಅದನ್ನು ಪಾಲಿಸಿಯೇ ಪಾಲಿಸ್ತಾರೆ. ಹೀಗಿರುವಾಗ ಒಬ್ಬ ವ್ಯಕ್ತಿ ನೂರ ಐವತ್ತು ಸಲ ಹಾಕಿದೆ, ಇಪ್ಪತ್ತೆರಡು ಸಲ ಹಾಕಿದೆ, ಹಾಕಿದ್ದೇ ಹಾಕಿದೆ ಹಾಕಿದ್ದೇ ಹಾಕಿದೆ ಅಂತ ಪತ್ರಿಕಾಗೋಷ್ಠಿ ಮಾಡಿದರೆ ಯಾರಾದರೂ ಜನ ನಂಬ್ತಾರೇನ್ರಿ? ನಂಬಲಿಕ್ಕೆ ಸಾಧ್ಯವಾದರೂ ಇದೇನ್ರಿ? ಅದಕ್ಕಿಂತ ಮುಂಚೆ ಈತ ಪತ್ರಿಕಾಗೋಷ್ಠಿಯನ್ನು ಮಾಡಿದ ರೀತಿ ಬಹಳ ವಿಚಿತ್ರವಾಗಿತ್ತು. ಏನಂದರೆ, ಎಕ್ಸಿಟ್ ಪೋಲ್ ಬಂತಂತೆ. ಆ ಎಕ್ಸಿಟ್ ಪೋಲು ಒಪಿನಿಯನ್ ಪೋಲಲ್ಲಿ Congress ಪಕ್ಷ ಇನ್ನಿಲ್ಲದ ಹಾಗೆ ಜೈಭೇರಿ ಬಾರಿಸ್ತಾ ಇದೆ ಅಂತ ಎಲ್ಲ ಕಡೆನೂ ರಿಸಲ್ಟ್ ಬಂದ್ಬಿಟ್ಟಿತ್ತಂತೆ. ಎಪ್ಪತ್ತಾರು ಸ್ಥಾನಗಳು ಇವರಿಗೆ, ಹದಿಮೂರು ಹದಿನೇಳು ಸ್ಥಾನ ಇವರಿಗೆ ಅಂತೇನೋ ಲೆಕ್ಕಾಚಾರ ತೋರಿಸ್ತಾ ಇದ್ರು. ಆ ರೀತಿ ಇರುವಾಗ ಇದ್ದಕ್ಕಿದ್ದ ಹಾಗೆ ಎಕ್ಸಿಟ್ ಪೋಲ್ನಲ್ಲಿ ಬಂದ ಫಲಿತಾಂಶದ ತದ್ವಿರುದ್ಧವಾದಂಥ ಫಲಿತಾಂಶ ಹೇಗೆ ಬಂತು ಅಂತ ಆತ ವೇದಿಕೆಯಲ್ಲಿ ನಿಂತು ಪತ್ರಕರ್ತರ ಎದುರು ಪ್ರಶ್ನೆಯನ್ನು ಕೇಳ್ತಾರೆ. ಸ್ವಾಮಿ, ಮೊನ್ನೆ ಜೂನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆಯ ಸಂದರ್ಭದಲ್ಲಿ NarendraModi ಅವರು ಜಯಭೇರಿ ಬಾರಿಸ್ತಾರೆ ಅಂತ ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳಿದ್ವು. ಒಂದೋ ಎರಡು ಬಿಟ್ಟರೆ ಬಾಕಿ ಎಲ್ಲ ಕಡೆ NarendraModi ಅವರು ಪ್ರಚಂಡ ಬಹುಮತದಿಂದ ಗೆಲ್ತಾರೆ ಅಂತ ಎಲ್ಲ ಕಡೆ ಹೇಳಲಾಗಿತ್ತು. ಯಾರು ಕೂಡ ಇನ್ನೂರ ಮೂವತ್ತು ಸೀಟ್ ಬರುತ್ತೆ ಭಾರತೀಯ ಜನತಾ ಪಾರ್ಟಿಗೆ ಅಂತ ಯಾರೂ ಹೇಳಿರಲಿಲ್ಲ. ಹಾಗಾದರೆ NarendraModi ಅವರು ಈ ರೀತಿಯ ಬರುವಷ್ಟು ಸೀಟು ಬರದೇ ಇರೋದಕ್ಕೆ ಕಾರಣ Congress ನವ್ರು ಮಾಡಿದಂಥ ವೋಟ್ ಚೋರಿನ. ಅದನ್ನು RahulGandhi ಈಗ ಹೇಳಬೇಕಾಗತ್ತೆ. RahulGandhi ಮೊದಲು ಇಂಗ್ಲೀಷ್ನಲ್ಲಿ ಏನು ಓತಪ್ರೋತವಾಗಿ ಮಾತಾಡ್ತಾರೆ, ಒಂದಷ್ಟು ಜನರನ್ನು ಕರ್ಕೊಂಬಂದು ನಿಲ್ಲಿಸ್ತಾರೆ. ತದನಂತರ ಅವ್ರು ಎಕ್ಸ್ಪೋಸ್ ಆದರೂ ಅದು ಬೇರೆ ವಿಚಾರ. ಅದಾದ ಮೇಲೆ ಹಿಂದಿಯಲ್ಲಿ ಹೇಳ್ತಾರೆ. ಆಯ್ದ ಪತ್ರಕರ್ತರಿಗೆ ಮಾತ್ರ ಪ್ರಶ್ನೆ ಕೇಳುವ ಅವಕಾಶ ಇರುತ್ತೆ. ಆದರೆ ಅದಕ್ಕಿಂತ ಭಾಳ ದೊಡ್ಡದಾದಂಥ ಬ್ಲಂಡರ್ ಈ ಮನುಷ್ಯ ಮಾಡಿದ್ದೇನು ಅಂತಂದರೆ, ನೇರವಾಗಿ ಜ್ಞಾನೇಶ್ ಕುಮಾರ್ ಅವ್ರ ಮೇಲೆ ಮಾಡಿದಂಥ ಆರೋಪ. ನೋಡಿ, ಸಾಂವಿಧಾನಿಕ ಸ್ವಾಯತ್ತ ಸಂಸ್ಥೆಯ ಮುಖ್ಯಸ್ಥ ಆತ. ನೀವು ಆತನ ಮೇಲೆ ವ್ಯಕ್ತಿಗತ ಆರೋಪವನ್ನು ಮಾಡಿದಾಗ ನಿಮ್ಮ ಮೇಲೆ ಭಾಳ ದೊಡ್ಡದಾದಂಥ ಮಾನನಷ್ಟ ಮೊಕದ್ದಮೆಯನ್ನು ಆತ ಹೇರಬಲ್ಲ. ಅಷ್ಟೇ ಅಲ್ಲ, ತನ್ನ ಚುನಾವಣಾ ಪ್ರಕ್ರಿಯೆಗೆ ಈತ ತೊಂದರೆ ಕೊಡ್ತಾ ಇದ್ದಾನೆ ಅಂತ ಆತನ ಮೇಲೆ ಕಂಪ್ಲೇಂಟ್ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಮೊಕದ್ದಮೆಯನ್ನು ಹೇರಬಹುದು. ಏಕೆಂದರೆ RahulGandhi ಯಾವ್ಯಾವ ಸಾಕ್ಷ್ಯಾಧಾರಗಳನ್ನು ವಹಿಸಿ ಅಲ್ಲಿ ಪ್ರೆಸೆಂಟೇಷನ್ ಮಾಡಿದರು, ಘೋಷಿಸಿದರು, ಅವು ಯಾವು ಕೂಡ ಸತ್ಯ ಅಲ್ಲ ಅಂತ ಕೇವಲ ಆರೇಳು ತಾಸಿನಲ್ಲಿ ಹೊರಗಡೆ ಬಂತು. ಅನಗತ್ಯವಾಗಿ NarendraModi, ಅಮಿತ್ ಶಾ ಅವರ ಫೋಟೋವನ್ನು ಜೊತೆಗೆ ಜ್ಞಾನೇಶ್ ಕುಮಾರ್ ಫೋಟೋವನ್ನು ಕ್ಲಬ್ ಮಾಡಿ ಅಲ್ಲಿ ವಿಡಿಯೋದಲ್ಲಿ ಮಾಡಿ ತೋರಿಸಲಾಯಿತು. ಅಂದರೆ ಈ ವ್ಯಕ್ತಿ ಯಾವುದೇ ತನ್ನ ಬಳಿ ರುಜುವಾತುಗಳಿಲ್ಲದೆ ಹೋದರೂ ಕೂಡ ಇಂಥದೊಂದು ಕೀರ್ತಿ ಭಂಜನ ಮಾಡುವಂಥ, ಮೂರ್ತಿ ಭಂಜನ ಮಾಡುವಂಥ ಕೆಲಸ ಮಾಡಿದ್ದಾರೆ ಅಂತ, ಜೊತೆಗೆ ಸ್ವಾಯತ್ ಸ್ವಾಯತ್ತ ಸಂಸ್ಥೆಗೆ ಕೆಲಸ ಮಾಡಲಿಕ್ಕೆ ಅಡ್ಡಿ ಉಂಟು ಮಾಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಮೊಕದ್ದಮೆ ಆಗಬೇಕು. ನಾ ಈ ಹಿಂದೆಯೂ ಇದೇ ಮಾತನ್ನು ಹೇಳಿದ್ದೆ. ಆದರೆ ದುರ್ದೈವಶಾತ್ ಈ ಸಲ ಚುನಾವಣಾ ಆಯೋಗ ಈತನ ಯಾವುದೇ ಆರೋಪಕ್ಕೆ ಉತ್ತರ ಕೊಡೋ ಕೆಲಸ ಮಾಡಲ್ಲ. ಅದ್ರ ಬದಲು ಹರಿಯಾಣದಲ್ಲಿರುವಂಥ ಎಲೆಕ್ಷನ್ ಕಮಿಷನರು ಇದಕ್ಕೆ ಕೌಂಟರ್ ಕೊಟ್ಟರು, ಇದೆಲ್ಲ ಸುಳ್ಳು ಅಂತ ಹೇಳಿದರು. ಜ್ಞಾನೇಶ್ ಕುಮಾರ್ ಅವರು ಒಂದೇ ಒಂದು ಶಬ್ದ ಮಾತಾಡಲಿಲ್ಲ. ಅದಕ್ಕೊಂದು ಕಾರಣ ಇದೆ. ಏನಪ್ಪ ಅಂದರೆ, ಹನ್ನೆರಡು ರಾಜ್ಯಗಳಲ್ಲಿ ಎಸ್ I ಆರ್ನ ಅನುಷ್ಠಾನ ಮಾಡಲಿಕ್ಕೆ ನಿರಂತರವಾದ ಕೆಲಸವನ್ನು ನಿನ್ನೆಯಿಂದ ಶುರು ಮಾಡಿದೆ, ಎಲ್ಲ ಕಡೆ ಏಕಕಾಲಕ್ಕೆ. ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡಿನವರು ಕೋರ್ಟಿಗೆ ನಾವು ಅಪೀಲ್ ಹೋಗ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಕೋರ್ಟಿಗೆ ಬಿಹಾರದವರು ಹೋಗಿ ಏನು ಮಣ್ಣು ತಿಂದಿದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಮತ್ತು ಇದಕ್ಕೆ ಅಡ್ಡಿಯನ್ನು ಸುಪ್ರೀಂ ಕೋರ್ಟ್ ಅಡ್ಡಿಪಡಿಸಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಈಗಾಗಲೇ ರುಜುವಾತಾಗಿದೆ. ಮಮತಾ ಬೇಗಂ ಏನಾದರೂ ಅಂಥ ಪ್ರಯತ್ನ ಮಾಡಿದ ಸಂದರ್ಭದಲ್ಲಿ ಮುಂದೆ ಕಳ್ ಕೈಗೊಳ್ಳಬೇಕಾದಂಥ ಕ್ರಮವನ್ನು ಜ್ಞಾನೇಶ್ ಕುಮಾರ್ ಅವರು ಕೈಗೊಳ್ಳಬೇಕಾದಂಥ ಅನಿವಾರ್ಯತೆ ಬಂದೋದಗತ್ತೆ. ಅದಕ್ಕೆ ರಾಷ್ಟ್ರಪತಿಯವರು ಮಧ್ಯಪ್ರವೇಶ ಮಾಡಬೇಕಾಗತ್ತೆ, ಅದು ಬೇರೆ ವಿಚಾರ. ಪ್ರಶ್ನೆ ಅದಲ್ಲ. ಈ ರೀತಿ ಆರೋಪ ಮಾಡಿದಾಗ ಜ್ಞಾನೇಶ್ ಕುಮಾರ್ ಅವರು ಇಂಥವರ ಮೇಲೆ ಕ್ರಮ ಕೈಗೊಳ್ಳದೆ ಹೋದರೆ ಈತನ ಅಟಾಟೋಪ, ಈತನ ಅರಾಜಕತೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಅರವಿಂದ್ ಕೇಜ್ರಿವಾಲ್ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಯಾವ ಮಾತನ್ನು ಹೇಳಿ ರಾಜಕಾರಣಕ್ಕೆ ಹೇಳಿದ್ರು, ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟಂಥ ಒಬ್ಬ ಹೋರಾಟಗಾರ ನಾನು ಅಂತ ಹೇಳಿದ್ರು ಅವರು.
ಅದನ್ನೇ ಅವರು ಕಾಲಾಂತರದಲ್ಲಿ ಮಾಡಿ ಇಡೀ ದೇಶಾದ್ಯಂತ ಅದೇ ರೀತಿಯಾದಂಥ ಬಿಟ್ಟಿ ಭಾಗ್ಯದ ಪಿತಾಮಹನೆನಿಸಿರೋದು ಅದೇ ವ್ಯಕ್ತಿ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಭ್ರಷ್ಟಾಚಾರವನ್ನೇ ಹಾಸಿ ಹೊದ್ದುಕೊಂಡಂಥ ವ್ಯಕ್ತಿ ಆತ. ಅದನ್ನೇ RahulGandhi ಈಗ ಮಾಡ್ತಾ ಇದ್ದಾರೆ. ಈತನನ್ನು ಅಸಡ್ಡೆ ಮಾಡಿ ಉಡಾಫೆ ಮಾಡಿ ಬಿಡುವ ಕಾಲ ಅಲ್ಲ. ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.